ಎಲ್ಲ ಯೂಟ್ಯೂಬ್ ವಿಡಿಯೋ ನೋಡುಗರಿಗೆ ನಮಸ್ಕಾರ. ಚಾಲಕ ಸಹೋದರರೇ, ಮಂಗಳೂರು ಸಿರಾಡಿ ಘಾಟು ಬಂದಾಗಿದೆ. ಮಂಗಳೂರು ರೋಡ್ ಬಂದಾದ ಕಾರಣ ಮಡಿಕೇರಿ ವಾಯ ಬಿಡ್ತಾ ಇದ್ರು. ಮಡಿಕೇರಿ ವಾಯ ಬಂದರೂ ಕೂಡ ಇಲ್ಲಿಯೂ ರಾತ್ರಿಯ ವೇಳೆ ವಾಹನಗಳನ್ನು ಹೋಗೋದಕ್ಕೆ ಬಿಡೋದಿಲ್ಲ. ಯಾಕಂದರೆ ರಾತ್ರಿ ವೇಳೆ ಏನಾದರೂ ಅವಘಡ ಸಂಭವಿಸಬಾರ್ದು ಅಂತ ಹೇಳಿ ನಮ್ಮ ಸೇಫ್ಟಿಗೋಸ್ಕರವೇ ಇಲ್ಲಿ ಇದು ಮಡಿಕೇರಿ ಮೇಲೆ ಆ ಕಡೆ ಸಿರಾಡಿ ಘಾಟು ಬಂದಾಗಿದೆ. ಇಲ್ಲಿ ಮಡಿಕೇರಿ ಮೇಲೆ ಬಿಡೋ ದಾರಿನೂ ಕೂಡ ಬಂದಾಗಿದೆ. ಅಂದರೆ ಬೆಳಗಿನ ಜಾವ ಬಿಡ್ತಾರೆ, ರಾತ್ರಿ ಹೊತ್ತು ಬಿಡಲ್ಲ. ಯಾಕಂದರೆ ಗುಡ್ಡ ಎಲ್ಲ ಕುಸಿತಾ ಇದ್ರೆ ಏನು ಮಾಡೋದು, ಸಮಸ್ಯೆ ಆಗತ್ತೆ ಅಂತೇಳಿ ನಮ್ಮ ಸೇಫ್ಟಿಗೋಸ್ಕರನೇ ಇಲ್ಲಿ ಸರ್ ನಿಂತು, ಪೊಲೀಸ್ ಸಾಹೇಬರು ಎಲ್ಲ ನಿಂತು ನಮ್ಮನ್ನ ಕಳಿಸ್ತಾ ಇದ್ದಾರೆ. ಓಕೆ ಸರ್, ಬೆಳಗಿನ ಜಾವ 6 ಗಂಟೆಗೆ ಹೋಗ್ಬೋದಲ್ಲ?
ಬೆಳಗ್ಗೆ 6 ಗಂಟೆ ಓಪನ್ ಇದೆ.
ಹಾಂ ಹಾಂ ಓಕೆ ಸರ್.
ಓಪನ್ ಇಲ್ಲ.
ಹಾಂ ಹಾಂ ರಾತ್ರಿ ಅಂದರೆ ಸ್ವಲ್ಪ ಗುಡ್ಡ ಎಲ್ಲ ಕುಸಿತಾ ಇದ್ರೆ. ಹಾಂ.
ಅಂದ್ಬಿಟ್ಟು ಯಾವ ಗಾಡಿಗಳನ್ನು ಬಿಡ್ತಾ ಇಲ್ಲ.
Okay sir, thank you sir.
Completely ಬಂದ್.
Okay sir, thank you.